ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ವಿಧಾನಸಭೆಯಲ್ಲಿ ಕೇಂದ್ರದ ವಿರುದ್ಧ ರಾಜ್ಯದ ನಿರ್ಣಯ, ಸರ್ಕಾರದ ವಿರುದ್ಧ ಬಿಜೆಪಿ ಜೆಡಿಎಸ್ ಆಕ್ರೋಶ. ಮರುನಿರ್ಣಯ ಮಂಡಿಸಿ ತಿರುಗೇಟು, ಸೋಮವಾರಕ್ಕೆ ಕಲಾಪ ಮುಂದೂಡಿಕೆ. ಜಾತಿ ಗಣತಿ ವರದಿ ಸ್ವೀಕಾರಕ್ಕೆ ಬದ್ಧ, ಫೆಬ್ರವರಿ ಇಪ್ಪತ್ತೊಂಬತ್ತರೊಳಗೆ ಸರ್ಕಾರದ ಕೈ ಸೇರಲಿದೆ ರಿಪೋರ್ಟ್. ನಾವು ಪಲಾಯನವಾದ ಮಾಡಲ್ಲ ಅಂದ್ರು ಸಚಿವ ಶಿವರಾಜ್ ತಂಗಡಗಿ. ದೆಹಲಿ ಗಡಿಯಲ್ಲಿ ಮುಂದುವರಿದ ರೈತರ ಹೋರಾಟ, ಮತ್ತೊಬ್ಬ ರೈತ ಸಾವು. ಎನ್ಎಸ್ಎ ಅಡಿ ಪ್ರಕರಣ ದಾಖಲಿಸುವ ನಿರ್ಧಾರ ಕೈಬಿಟ್ಟ ಹರಿಯಾಣ ಸರ್ಕಾರ. ವಾರಣಾಸಿಯಲ್ಲಿ ಸಂತ ರವಿದಾಸ್ ಪ್ರತಿಮೆ ಉದ್ಘಾಟಿಸಿದ ಪ್ರಧಾನಿ, ಪ್ರತಿಪಕ್ಷಗಳ ಇಂಡಿಯಾ ಮೈತ್ರಿಕೂಟದ ವಿರುದ್ಧ ವಾಗ್ದಾಳಿ. ತಮ್ಮ ಪರಿವಾರಕ್ಕಾಗಿ ಕೆಲಸ ಮಾಡ್ತಾರೆ, ಬಡವರಿಗಾಗಿ ಅಲ್ಲ ಎಂದು ಮೋದಿ ಕುಟುಕು. ಶ್ರೀಲಂಕಾ ನೌಕಾಪಡೆಯಿಂದ ತಮಿಳುನಾಡು ಮೀನುಗಾರರ ಬಂಧನಕ್ಕೆ ಖಂಡನೆ. ಕಚ್ಚತೀವು ಸೇಂಟ್ ಅಂಥೋನಿ ಚರ್ಚ್ ಉತ್ಸವ ಬಹಿಷ್ಕಾರ, ಉಪವಾಸ ಸತ್ಯಾಗ್ರಹದ ಎಚ್ಚರಿಕೆ. ತೆಲಂಗಾಣದಲ್ಲಿ ಭೀಕರ ಕಾರು ಅಪಘಾತ, ಬಿಆರ್ಎಸ್ ಶಾಸಕಿ ಲಾಸ್ಯ ನಂದಿತಾ ನಿಧನ. ಸಿಎಂ ರೇವಂತ್ ರೆಡ್ಡಿ, ಮಾಜಿ ಸಿಎಂ ಕೆಸಿಆರ್ ಸೇರಿ ಹಲವರಿಂದ ಸಂತಾಪ. ತುಂಗಭದ್ರಾ ಜಲಾಶಯದಲ್ಲಿದೆ ಕೇವಲ ಒಂಬತ್ತು ಟಿಎಂಸಿ ನೀರು. ಜನರಲ್ಲಿ ಆವರಿಸಿದ ಆತಂಕ, ಕೃಷಿ, ಕುಡಿಯೋ ನೀರಿಗೂ ತತ್ವಾರ. ಕನ್ನಡ ನಾಮಫಲಕ ಕಡ್ಡಾಯ ವಿಚಾರ, ಬೆಳಗಾವಿಯಲ್ಲಿ ಬೆಂಗಳೂರು ಮಾದರಿ ಹೋರಾಟ, ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಹೇಳಿಕೆ. ಭಾರತ ಇಂಗ್ಲೆಂಡ್ ನಾಲ್ಕನೇ ಟೆಸ್ಟ್ ಪಂದ್ಯ, ಚೊಚ್ಚಲ ಪಂದ್ಯದಲ್ಲೇ ಆಕಾಶ್ ದೀಪ್ ಮಿಂಚು, ಆಂಗ್ಲರಿಗೆ ಶಕ್ತಿ ತುಂಬಿದ ಜೋ ರೂಟ್ ಶತಕ. ದಿನದಾಟದ ಅಂತ್ಯಕ್ಕೆ ಏಳು ವಿಕೆಟ್ ನಷ್ಟಕ್ಕೆ ಮುನ್ನೂರ ಎರಡು ರನ್. ಕೆರೆಬೇಟೆ ಚಿತ್ರದ ಟ್ರೈಲರ್ ರಿಲೀಸ್, ಮತ್ತೊಂದು ರಗಡ್ ಲುಕ್ನಲ್ಲಿ ಗೌರಿ ಶಂಕರ್, ನಾಯಕಿ ಬಿಂದು ಶಿವರಾಮ್ಗೆ ಚೊಚ್ಚಲ ಸಿನಿಮಾ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.